ರೈತ ಬಂದರು. ನಾನು ನಿಮ್ಮ ಪ್ರೀತಿ ಧನುಷ್ ಮಾತಾಡ್ತಿರೋದು. ಹೈನುಗಾರಿಕೆ ಲಾಭದಾಯಕನೇ ಇಲ್ವಾ ಕೇಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ತಮ್ಮನಗೌಡ, ಬಿಡುಗುಲಿ, ಚನ್ನಪಟ್ಟಣ ತಾಲೂಕು, ದಂಡಿನಹಳ್ಳಿ ಹೋಬಳಿ, ಬಿಡುಗುಲಿ.
ಯಾವ ಊರಣ್ಣ? ಧನ್ಯವಾದ. ಇದು ಹೈನುಗಾರಿಕೆ ಲಾಭದಾಯಕನ ಇಲ್ವಾ?
ಲಾಭದಾಯಕ ಇದೆ, ಸರಿಯಾಗಿ ಮಾಡಿದ್ರೆ ಲಾಭದಾಯಕ.
ಪ್ರಾಪರ್ ಮಾಮೂಲಿ ಎಲ್ಲಿಗೆ ಹೋಗಕ್ಕಾಗಲ್ಲ ಅಂತಾರೆ ಹೈನುಗಾರಿಕೆ ಮಾಡ್ಬೇಕು ಅಂದ್ರೆ.
ಹ್ಮ್ ಅಲ್ಲ, ಈಗ ಮನೆ ಕೆಲಸ ಇದ್ದೇ ಇರುತ್ತಲ್ಲ, ಹೋಗೋಕ್ಕೆಲ್ಲ ಆಗುತ್ತೆ. ರೈ ರೈತರು ಅಂದಮೇಲೆ ಇದು ಅದು ಇದು ಒಂದು ಉದ್ಯೋಗ.
ಮನೆ ಕೆಲಸ ಇಲ್ಲೇ.
ಈಗ ಗೌರ್ಮೆಂಟ್ ಕೆಲಸದಲ್ಲಿದ್ದವರು ಯಾವತ್ತೋ ಒಂದು ದಿವಸ ರಜೆ ಇರುತ್ತೆ, ಅವತ್ತು ಹೋಗ್ತಾರೆ. ಹಂಗೆ ನಮ್ದು ಒಂದು ಅದು ಅಷ್ಟರೊಳಗೆ ಮಾಡಿಬಿಟ್ಟು ಒಂದು ಬಿಡುವು ಮಾಡ್ಕೊಂಡು ಹೋಗ್ಬೋದು.
ಈಗ ಚಿಕ್ಕ ಕರುದಿಂದ ಹೆಂಗ್ ಸಾಕ್ಬೇಕು, ಯಾವ ಯಾವ ತರ ಸಾಕ್ಬೇಕು, ಹೆಂಗ್ ಸಾಕ್ಬೇಕು?
ಬನ್ನಿ ತೋರಿಸ್ತೀನಿ. ಇದು ಹುಟ್ಟಿ ಒಂದು ಇಪ್ಪತ್ತು ದಿವಸ ಆಗೈತೆ.
ಒಟ್ಟು ಎಷ್ಟು? ಇಪ್ಪತ್ತು ದಿವಸ.
ಹ್ಮ್ ಏನು ಇಪ್ಪತ್ತು ದಿವಸದವರೆಗೂ ಹಾಲು ಒಟ್ಟು ಹಾಲು ಕುಡಿಸ್ತಾ ಇದೀವಿ.
ಇಪ್ಪತ್ತು ದಿವಸದೊಳಗೆ ಏನ್ ಮಾಡ್ತೀರಾ? ಹಾ,
ಇನ್ನು ಇಪ್ಪತ್ತೈದು ಜಂತು ಹುಳದ ಒಂದು ಮಾತ್ರೆ ಹಾಕಿದ್ವಿ.
ಜೇನ್ ತೊಳದ್ದು.
ಹಾ, ಇನ್ನು ಇನ್ಮೇಲೆ ಇದಕ್ಕೆ ಇನ್ನ ಕಾಫ್ ಸ್ಟಾರ್ಟ್ ಅಂತ ಮಾಡ್ತೀವಿ. ಜೋಳದ ನುಚ್ಚು, ಹಿಂಡಿ ಇದೆಲ್ಲ ಮಿಕ್ಸ್ ಮಾಡಿ ಹಾಕಿ ನೀರನ್ನು ಇಡ್ತೀವಿ ಜೊತೆಗೆ.
ಹಾ, ಇದು ಎಷ್ಟು ದಿನಕ್ಕೆ ಮೇವು ತಿನ್ಸ ಸ್ಟಾರ್ಟ್ ಮಾಡ್ತೀರಿ ಇದಕ್ಕೆ?
ಇದು ಹೆಚ್ಚು ಕಮ್ಮಿ ಎರಡೂವರೆ ತಿಂಗಳು ದಾಟಬೇಕು. ಹೆಚ್ಚು ಕಮ್ಮಿ ಹ್ಮ್ ಎರಡು ಮೂರು ತಿಂಗಳು ಲೆಕ್ಕ, ಅಟ್ಲೀಸ್ಟ್ ಎರಡೂವರೆ ತಿಂಗಳಾರು ದಾಟಬೇಕು.
ಎರಡೂವರೆ ತಿಂಗಳು ದಾಟ ತನಕ ಮೇವು ತಿನ್ಸಲ್ಲ. ಮೂರ್ ತಿಂಗಳು, ಎರಡೂವರೆ ತಿಂಗಳಾದ್ರೂ ದಾಟಿದ್ರೆ ಬೆಸ್ಟ್ ಅಂತೀರಾ.
ದಾಟಿದ್ರೆ ಆಗ ಮೇವು ಕೊಡಕ್ಕೆ ಶುರು ಮಾಡ್ತೀವಿ. ಈಗ ಉದಾಹರಣೆ ಅದು ಈಗ ಅದು ಮೂರು ತಿಂಗಳು ಆಗೈತೆ, ಈಗ ಅದಕ್ಕೆ ಮೇವು ಇಡ್ತೀವಿ, ಮೇವು ಇಡ್ತೀವಿ.
ಇದೆಷ್ಟು ತಿಂಗಳು ಕರ? ಹಾ, ಇದಕ್ ಮೇವು ಇಡ್ತೀರಾ? ಹ್ಮ್, ಇಡ್ತಿ ಇಟ್ಟಿದ್ರಲ್ಲ.
ಮೇವು ಮತ್ತೆ ನೀರು. ಹ್ಞೂ, ಖಾಲಿ ಆಗೈತೆ ನೀರು.
ಹಾ, ಇವಕ್ ಬುಸೆ ಹಿಂಡಿ ಎಲ್ಲ ಹೆಂಗ್ ಮಾಡ್ತೀರಾ?
ಅದೇ ನಾವು ಮಾಮೂಲಿ ಜೋಳದ ನುಚ್ಚು, ಸಾಸಿವೆ ಹಿಂಡಿ, ಸಾಸಿವೆ
ಜಾವಳಿ ಹಿಟ್ಟು ಸಾಸಿವೆ ಹಿಂಡಿ. ಇವೆಷ್ಟು ತಿಂಗಳು ಕರ್ಗಳು ಸರ್? ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಇವೆಲ್ಲ ಮೂರ್ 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 ತಿಂಗಳು ದಾಟಿರೋ ಇದು ಮೂರ್ ತಿಂಗಳಿಗೆ ಕೊನೆ ಆಯ್ತಿದ್ದು. ಇದು ಇಲ್ಲಿ ಇದು ನಾವು ಮೂರಿಂದ ನಾಲ್ಕು ನಾಲ್ಕು ಐದು ಐದು ಆರು ಏಳು ಏಳರ ತನಕ ಇಲ್ಲಿ ಸಾಕ್ಬೋದು.
ಮೂರ್ ತಿಂಗಳಿಗೆ. ಹ್ಮ್, ಏಳು ತನಕ ಇಲ್ಲಿ ಬ್ಯಾಚ್ ಮಾಡ್ಕೊಂಡಿದ್ರ.
ಬ್ಯಾಚ್ ಮಾಡ್ಕೊಂಡಿದ್ವಿ.
ಇಲ್ಲಿ ಕರ್ಗೋಳಿ ಬ್ಯಾಚ್.
ಹ್ಮ್ ಒಂದು ಎರಡು
ಇವು ಕರ್ಗೋಳಿಗೆ ಏನಾರ ಕರ್ಗಳಿದಾವಲ್ಲ, ಇದು ದೊಡ್ಡದ್ರೊಳಗೆ ಕೊಟ್ರೆ ಆಯ್ತಪ್ಪ ಆಯ್ತಾ ಅಂತ ಹಿಂಗ್ ಬ್ಯಾಚ್ ಮಾಡ್ಕೊಂಡಿದ್ರಲ್ಲ, ಫುಡ್ ಚೇಂಜ್ ಮಾಡಕ್ಕಾಗತ್ತೆ.
ಆಯ್ತು. ಅಲ್ಲ, ಫುಡ್ ಫುಡ್ ಚೇಂಜ್ ಮಾಡ್ಬೇಕಾಗತ್ತೆ. ಫುಡ್ ಫುಡ್ ಇದಕ್ಕಾಗಿ ಬದಲು ಮಾಡ್ಬೇಕಾಗತ್ತೆ. ಈಗ ಇವಕ್ಕೆ
ಸರ್, ಇದು ಎಷ್ಟೆಷ್ಟು ಅಡಿ ಮಾಡ್ಕೊಂಡಿರೋದು ಇದ ಬರೀ ಕರ್ಗೋಳಿಗೋಸ್ಕರನೇ?
ಕರುಗಳಿಗೆ ಅಷ್ಟೇ ಇದನ್ನು.
ಇದ್ರಲ್ಲಿ ಎಷ್ಟು ಸಾಕ್ತೀರಾ?
ಇದರಲ್ಲಿ ಒಂದು, ಇದರಲ್ಲಿ ಎರಡು ಸಾಕ್ಬೋದು.
ಅದ್ರಲ್ಲಿ ಎರಡು, ಇದ್ರಲ್ಲಿ ಒಂದ್ ಸಾಕ್ಬೋದು.
ಒಂದು ಹ್ಮ್ ಎಲ್ಲ ಅವರೇಜ್ ಒಂದು ಮೂರು ಕರುಗಳು ಹೆಚ್ಚಾದ ಹೆಣ್ಗರುಗಳಲ್ವಾ ಸಾಕೋದು ಜಾಸ್ತಿ.
ಸಿಂಪಲ್ ಮಾಡ್ಕೊಂಡಿದ್ರಲ್ಲ ಇದು
ಹಂಗಾಗಿ
ಹೆಣ್ಗಳು ಸಾಕಕ್ಕೋಸ್ಕರ ಹಿಂಗ್ ಇದ್ ಮಾಡ್ಕೊಂಡಿದ್ರ.
ಹ್ಮ್ ಕರು ಸಣ್ಣ ಕರುಗಳು ಇದ್ರೊಳಗೆ ಬಿಡ್ಕೊಂಡು ಸಾಕೊಂಡು ಸಾಕೊಂಡು ಹಂತವಾಗಿ ಹಂತವಾಗಿ ಇಲ್ಲಿ ಹೋಯ್ತವೆ ನೋಡಿ. ಮೂರರಿಂದ ಇದು ದಾಟುತ್ತೆ, ನಾಲ್ಕು ಐದು ಆರು ತಗೋರ್ಗೆ ಇಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಇಲ್ಲಿ ಎಷ್ಟು ಕರುಗಳಿದಾವೆ? ಇವು ಎಷ್ಟು ತಿಂಗಳು?
ಇಲ್ಲಿ ಈಗ ಇವು ನಾಲ್ಕು ಐದು ತಿಂಗಳಾಗಿವೆ.
ನಾಲ್ಕು ಐದು ತಿಂಗಳು. ಇವು ಇವೆಲ್ಲ
ಈಗ ಇದ್ರೊಳಗೆ ಈಟ್ ತಗೊಂಡಿರೋ ಅವೆ ಏಳು ತಿಂಗಳು ಏಳು ತಿಂಗಳು ಕರು, ಎಂಟು ಆರು ಒಂಬತ್ತು ತಿಂಗಳಿಗೆ ಬಂದ್ಬಿಡ್ತವೆ.
ಏಳು ತಿಂಗಳು ಕರುಗಳ ಇವು. ಇವು ಈಟಿ ಬರೋದು ಎಷ್ಟು ದಿನಕ್ಕೆ? ಒಂಬತ್ತು ತಿಂಗಳಿಗೆ ಬಂದ್ಬಿಡ್ತಾವ ನೀಟಾಗಿ ಮೇಂಟೈನ್ ಮಾಡಿದ್ರೆ.
ಒಂಬತ್ತು ತಿಂಗಳಿಗೆ ಹೌದು. ಹ್ಮ್ ನೀಟಾಗಿ ಮೇಂಟೈನ್ ಮಾಡಿ ಹಿಂಗೆ ಬೆಳೆಸಿದ್ರೆ.
ಇದು ಮೇವು ಎಲ್ಲ ಹೆಂಗ್ ಹೆಂಗ್ ಹಾಕ್ತೀರಾ?
ಮೇವನ್ನ ನಾವು ದಿವ್ಸಕ್ಕೆ ಒಂದ್ಸಾರಿ ಹಾಕ್ತೀವಿ.
ದಿವಸಕ್ಕೆ ಒಂದ್ ಟೈಮು. ಆದ್ರೆ ಆಲ್ಮೋಸ್ಟ್ ಒಂದು ಹಸಿಗೆ ಎಷ್ಟು ಮೇವು ಹಾಕ್ಬೇಕು ಅಂತ
ಹಾ, ಬೆಳಿಗ್ಗೆ ಆವರೇಜ್ ಒಂದು ಮೂವತ್ತೈದರಿಂದ ನಲ್ವತ್ತು ಕೆಜಿ ಗಾತ್ರದ ಮೇಲೆ.
ಒಂದ್ ದೊಡ್ಡವಕ್ಕೆ ಗಾತ್ರದ ಮೇಲೆ.
ಹ್ಞೂ, ಗಾತ್ರದ ಮೇಲೆ ಹೋಗುತ್ತೆ. ಹ್ಮ್ ಇವಕ್ಕೆಲ್ಲ ಕಡಿಮೆ, ಒಂದ್ ಮೂವತ್ತು ಕೆಜಿ ಮೂವತ್ತೈದು ಕೆಜಿ ಹ್ಮ್ ಅಷ್ಟರೊಳಗೆ ಹಿಡಿತವೆ ತಿಂತ.
ಈಗ ಏಳು ತಿಂಗಳಾದ್ರಲ್ಲ, ಇವಕ್ಕೆ ಎಷ್ಟು? ಮೂವತ್ ಕೆಜಿ ಅಷ್ಟೊಳಗೆ ಹಿಡಿತವೆ ಅಂತ.
ಆದ್ರೆ ಒಂದು ಜಾಸ್ತಿ ತಿನ್ನೋದು ಇರುತ್ತೆ, ಒಂದು ಕಡಿಮೆ ತಿನ್ನೋದು ಇರುತ್ತಲ್ಲ, ಹಂಗಾಗಿ ಏಕ ಸುರಿತೀವಲ್ವಾ.
ಹಾ ಸರ್, ಇದು ಹೊಸ್ದಾಗ್ ಸಿಸ್ಟಮ್ ಮಾಡಿದ್ರಲ್ಲ, ಇದು ಇದು ಹೆಂಗ್ ಹೆಂಗ್ ಮಾಡ್ಕೊಂಡಿದ್ರಾ?
ಹ್ಮ್
ಇದು ಯಾವ ಪ್ರೋಸೆಸ್ ಈಗ?
ಇದು ಒಳಗೆ ಆರು ಅಡಿ ಇದೆ.
ಒಳಗಡೆ ಆರಡಿ ಹಿಂಗ್ ಉದ್ದುದಲ್ಲ, ಹಿಂಗೆ
ಹ್ಮ್ ಆರು ಅಡಿ ಇದೆ. ಹ್ಮ್ ಹಿಂಗೆ ಉದ್ದ ಜಾಸ್ತಿ ಇದೆ ನಮ್ಮ ಇದು ನೂರು ನೂರು ಹಾ ಇದು ಉದ್ದ ನೂರು ಅಡಿ ಇದೆ.
ಎಷ್ಟು ಎಕರ್ ಮಾಡ್ಕೋದಲ್ವಾ ನಾವು? ಈಗ ಎಷ್ಟು ಹಸ್ಗಳಿದಾವೆ ಇಲ್ಲಿ?
ಇಲ್ಲೊಂದು ಎಲ್ಲಾ ಕರುಗಳು ಹಸುಗಳೆಲ್ಲ ಸೇರಿ ಒಂದು ಮೂವತ್ತಿದೆ.
ಮೂವತ್ತು ಟೋಟಲ್ ಮೂವತ್ತಿದಾವಲ್ಲ?
ಹ್ಮ್ ಮೂವತ್ತಿದೆ ಮೂವತ್ತಿದೆ.
ಮೂವತ್ತರಿಂದ ಈಗ ಎಷ್ಟು ಟೈಮ್ ಹಾಲು ಹಾಕ್ತೀರಾ?
ಅದರಲ್ಲಿ ಇದರಲ್ಲಿ ಒಂದು ಹದಿನೈದು ಹದಿನೈದು ಹದಿನಾರು ಹಾಲು ಕೊಡ್ತವೆ. ಈ ಕಡೆವೆಲ್ಲ ಹಾಲು ಈ ಕಡೆವೆಲ್ಲ ಹದಿನೈದು ಹದಿನಾರು ಹಾಲು ಕೊಡ್ತವೆ.
ಹದಿನಾರು ಹಾಲು. ಇವು ಗಬ್ಬಕ್ ಬಂದಿರಲ್ವಾ?
ಇವೆಲ್ಲ ಹಾಲು ನಿಲ್ಸಿರೋದು.
ನಿಲ್ಸಿರೋದು.
ಹಾ ಆರು ತಿಂಗಳು ಏಳು ತಿಂಗಳು ಆಗಿರೋ ಇನ್ನೇನ್ ಕರ ಹಾಕವು ಅವೆ.
ಹ್ಮ್ ಇವೆಲ್ಲ ಸಪ್ರೇಟ್ ಮಾಡ್ಬಿಡ್ತೀರಲ್ವಾ?
ಹಂಗಾಗಿ ಒಂದು ಆರು ಹಾ ಫುಡ್ ಚೇಂಜ್ ಮಾಡ್ಬೇಕಾಗತ್ತೆ. ಹಾಲು ಹಾಲು ನಿಲ್ಸಿ ಇಲ್ಲ, ಅದೇ ಮೇವನ್ನ ಇದು ಈ ನುಚ್ಚುಗಳು ಇವೆಲ್ಲ ಕಡಿಮೆ ಹಾಕ್ಬೇಕಾಗತ್ತೆ, ಕಮ್ಮಿ ಹಾಕ್ಬೇಕಾಗತ್ತೆ.
ಇವು ಇವಕ್ ಸಪ್ರೇಟ್ ಮೇಂಟೈನ್ ಮಾಡ್ತೀರಾ? ಗಬ್ದಸ್ಗಳಿಗೆ ಕಮ್ಮಿ ಹಾಕ್ಬೇಕು ಅಂತ. ಕರ ಬೆಳವಣಿಗೆಗೆಲ್ಲ
ಹಾಗೆ ಅದು ಅದು ಅದ್ರ ತಕ್ಕನಾಗೆ ಹಾಕ್ಬೇಕಾಗತ್ತೆ. ಇದು ಅಷ್ಟು ಪ್ರಮಾಣ ಬೇಕಾಗಲ್ಲ.
ಅದ್ರ ತಕ್ಕನಾಗೆ ಕಮ್ಮಿ ಇನ್ನೂ ಅಂತಲ್ಲ, ಹಾಲು ಕೊಡ್ಬೇಕಾದ್ರೆ ಮಾತ್ರ ಜಾಸ್ತಿ ಹಾಕ್ಬೇಕು ಅಂತ.
ಹ್ಮ್ ಕಮ್ಮಿ ಬೇಕಾಗತ್ತೆ, ಜಾಸ್ತಿ ಬೇಕಾಗುತ್ತೆ. ಇದು ಈ ಮೇವೆಲ್ಲ ಜಾಸ್ತಿ ಬೇಕಾಗುತ್ತೆ, ಹಿಂಡಿ ಮತ್ತು ಇದೆಲ್ಲ.
ಇಲ್ಲಿರೋ
ಇಲ್ಲಿರೋವೆಲ್ಲ ಹಾಲು ಕೊಡ್ತವೆ. ಏಕೆ ಇವೆಲ್ಲ ಏಕ ಹಾಲು ಕೊಡ್ತವೆ?
ಇವೆಲ್ಲ ಒಂದೊಂದು ಬ್ಯಾಚು. ಈಗ ಹಾಲು ಕೊಡೋ ಹದಿನೈದು ಇದಾವೆ
ಹಾ ಒಂದು ಬ್ಯಾಚ್ ಹಾಲು. ಹಾ ಇದ್ರೊಳಗೂ ಪ್ರೆಗ್ನೆನ್ಸಿ ಆಗಿರೋ ಅವೆ.
ಪ್ರೆಗ್ನೆನ್ಸಿ.
ಪ್ರೆಗ್ನೆನ್ಸಿ ಆರು ತಿಂಗಳು ಐದು ತಿಂಗಳು ಹಿಂಗಾಗಿರೋ ಅವೆ.
ಈಗ ಇವು ಹದಿನೈದು ದಿವಸ ಹಾಲು ಕೊಡ್ತೇವೆ ಅಂದ್ರಲ್ಲ, ಇಷ್ಟಿಂದ ಎಷ್ಟು ಎಲ್ ಟೈಮಿಂದ ಎಷ್ಟ ಎಷ್ಟು ಲೀಟರ್ ಆಗುತ್ತಾ?
ಎರಡು ಟೈಮಿಂದ ಇನ್ನೂರ ಅರವತ್ತು ಇನ್ನೂರ ಐವತ್ತು ಹಿಂಗಾಗುತ್ತೆ, ಇನ್ನೂರ ಅರವತ್ತು ಆಗುತ್ತೆ.
ಇನ್ನೂರ ಐವತ್ತು ಇನ್ನೂರ ಅರವತ್ತು. ಟೋಟಲ್ ಹಾಲಿನ ಪೇಮೆಂಟ್ ಎಷ್ಟಾಗ್ಬೋದು ನಿಮ್ಗೆ ಒಂದು ತಿಂಗಳಿಗೆ? ಆಲ್ಮೋಸ್ಟ್
ಕಮ್ಮಿ ಸುಮಾರು ಎರಡು ಮೂವತ್ತು ಎರಡು ನಲ್ವತ್ತರ ತನಕ ಆಗುತ್ತೆ.
ಇದು ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ ನಿಮ್ಗೆ ಅಣ್ಣ?
ಒಂದು ಒಂದು ಚಿಲ್ಲರೆ ಉಳಿಯುತ್ತೆ.
ಒಂದು ಒಂದೂವರೆ. ಲಾಸ್ ಏನಿಲ್ಲ ಅಲ್ವಾ ಇದ್ರಲ್ಲಿ?
ಲಾಸು ಹೆಂಗಾಗುತ್ತೆ ಅಂದ್ರೆ ಮೇವು, ಈ ಮೇವು ಇದೆಯಲ್ಲ ಇದನ್ನ ನಾವು ಆದಷ್ಟು ಬೆಳ್ಕೊಂಡ್ರೆ ಕಡಿಮೆ ಖರ್ಚು ಬರುತ್ತೆ.
ಹ್ಮ್ ನೀವು ನೇಪಿಯರ್ ನೇಪಿಯರ್ ಹಾಕ್ತೀನಿ ಅಂದ್ರಲ್ಲ,
ಈಗ ಈಗ ನಾವು ಅದನ್ನ ನೇಪಿಯರ್ನು ಶೇರೇಜ್ ಮಾಡ್ಬೋದು. ಮೂರ್ ತರದ ನಮಗೆ ಅಕ್ಷಯಕಲ್ಪ ಡೈರಿ ಕಡೆಯಿಂದ ಬೀಜ ಕೊಟ್ಟರು ಹಾಕಿದ್ವಿ ಇಲ್ಲಿ. ಈಗ ಅವೆಲ್ಲ ಈಗ ಹೆಚ್ಚು ಕಮ್ಮಿ ಇನ್ನೇನು ಎಲ್ಲ ಬೆಳವಣಿಗೆ ಅಂತದೆಲ್ಲ ಬರ್ತವೆ. ಅದನ್ನು ಸೇಲೇಜ್.
ಅದೇ ಯಾವ್ಯಾವ ನೇಪಿಯರು ಆಗ್ಲೇ?
ಒಂದು ಕೊಂಬು ನೇಪಿಯರ್ ಅಂತ ಒಂದಿದೆ, ಇನ್ನೊಂದು ಸೂಪರ್ ನೇಪಿಯರ್ ಅಂತ ಇದೆ, ಇನ್ನೊಂದು ಬಿ ಎನ್ ಎಚ್ ಲೆವೆನ್ ಅಂತ ಒಂದಿದೆ.
ಕೊಂಬು ನೇಪಿಯರು, ಸೂಪರ್ ನೇಪಿಯರು. ಅದ್ ಹಾಕೋದ್ರಿಂದ ಮಾಮೂಲಿ ಅದ್ ಹೆಂಗ್ ಹಾಕಿದ್ರಿ?
ಮೇವು ಈಗ ಹಾ ಇದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಅರ್ಧ ಹಾಕಿ ಅದೊಂದು ಅರ್ಧ ಹಾಕಿ,
ಇದ್ರೊಳಗೆ ಮಿಕ್ಸ್ ಮಾಡ್ತೀರದಾ? ಅದೊಂದ್ ಹತ್ತು ಟನ್ ಅಂದ್ರೆ ಇದೊಂದ್ ಹತ್ತು ಟನ್.
ಅದೊಂದು ಐನೂರು ಕೆಜಿ ಇದೊಂದು ಐನೂರು ಕೆಜಿ ಒಂದು ದಿವಸಕ್ಕೆ ದಿವಸಕ್ಕೆ.
ಹಾ, ಒಂದ್ ದಿವಸಕ್ಕೆ. ಇದು ಫುಡ್ ಯಾವ ತರ ಕೊಡ್ತೀರಾ?
ಫುಡ್ ನಾವು ಬರೀ ಹಿಂಡಿ ಮತ್ತು ಜೋಳ ನುಚ್ಚು ಮಿನರಲ್ ಮಿಕ್ಸರ್ ಇಷ್ಟ ಹಾಕ್ತಿವಿ.
ಬೂಸ, ಹಿಂಡಿ? ಹಾ, ಹಿಂಡಿ, ಜೋಳದ ನುಚ್ಚು. ಇದು ನೀರಿಗೆಲ್ಲ ಹೆಂಗ್ ಕುಡಿಯಕ್ಕೆ ಎಲ್ಲ ಹೆಂಗೆ ವ್ಯವಸ್ಥೆ ಮಾಡಿದ್ರ?
ನೀರಿಗೆಲ್ಲ ನೋಡಿ ಅಲ್ಲಿ ಹೊರಗಡೆ ಸುತ್ತ ಮಂಕ್ರಿಗಳಿದಾವೆ, ಹಾಗೆ ಫ್ರೆಶ್ ಆಗಿ ಹಾಗಾಗಿ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಂಡು ನೀರು ತುಂಬ್ತಾ ಇರ್ತೀವಿ.
ಹಾ, ಅವ ಅವಾಗ ಅವಾಗಲೇ ಕುಡಿಸ್ತಾ ಇರ್ತೀರಲ್ವಾ?
ಆವಾಗೆಲ್ಲ ಕುಡಿಸ್ತಾ ಇರ್ತೀವಿ, ಯಾವನು ಕಟ್ಟಲ್ಲ ಯಾವಕ್ಕೂ.
ಇದು ಅಣ್ಣ, ಇಷ್ಟು ಹಸ್ಗಳಿದಾವಲ್ಲ, ಹೆಂಗ್ ಕಂಡು ಹಿಡಿತೀರಾ? ಏನೇನು
ಇವಕ್ಕೆಲ್ಲ ನಾವು ಹೆಸರು ಕಟ್ಟಿದ್ವಿ.
ಏನ್ ಹೆಸರಣ್ಣ?
ಹೆಸರು ಇವಳಿಗೆ ಸಣ್ಣ ಪುಟ್ಟಿ ಅಂತವ.
ಸಣ್ಣ ಪುಟ್ಟಿ ಅಂತ.
ಹಾ ಕುಡುಕಿರೋದ್ರಿಂದ ಇವಳು ಕಾವ್ಯ ಅಂತ.
ಯಾಕಂದ್ರೆ ಕುಳ್ಳಕೈತೆ ಸಣ್ಣ ಪುಟ್ಟಿ.
ಅಂದ್ರೆ ಇದ್ರಲ್ಲಿ ಒಂದ್ ನಾಲ್ಕು ಫ್ಯಾಮಿಲಿ ಅವೆ.
ಕಾವ್ಯ. ಹಾ
ನಾಲ್ಕು ಫ್ಯಾಮಿಲಿ ಅಂದ್ರೆ ಮೂಲತಃ ಹಸುಗಳ ಹೆಸರು.
ಹಾ, ಅದ್ರದ್ ಮೇಲೆ ಬಾನು.
ಅದ್ರ ಬಾನು ಅಂತ ಒಂದೈತೆ. ಅದು ಬಾನು ಅಂದ್ರೆ ಯಾವ್ದು ಅದೇ ನಿಮ್ಮ ಐತಿತ್ತಲ್ಲ ಅದು.
ಯಾವ್ದು? ಅದದು ರೆಡ್ ಕಲರು ಇದಾ?
ಇದು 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 ಇದೆ ಇವಳು ಇವಳು ಅದ್ ನೋಡಕ್ ಇಲ್ಲ ಇಲ್ಲ ಹೋಗ್ತೀನಿ ನೋಡ್ಕೆ. ಬಾನು ಇಲ್ಲ ಇಲ್ಲ ಇವಳು ಬಾನು
ಇದಾ?
ಇವಳೆ ಇವಳೆ ಬಾನು.
ಮೇವ್ ತಿಂತಾರೆ ಬಂತಲ್ಲ ಬಾನು ಅಂತ ಕರ್ ಅದಾ
ಹಾ ಹಾ ಇವಳು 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 ಅವಳು ಅವಳು ಅವ್ರ ಮಕ್ಳು ಸುಮಾರು ಜನ ಅವರು ಅವರ ಬಾನ ಹೆಸರಿನಲ್ಲಿ ಜಾಸ್ತಿ ಕಟ್ಕೊಂಡು ಹೋಗಿದ್ವಿ.
ಬಾನು ಬಾ ಅಂತ.
ಹಾ, ಇನ್ನ ಗೌರಿನ ಅವ್ರ ಲಾಸ್ಟ್ ಐತಲ್ಲ ಅದು ಗೌರಿ ಅಂತ.
ಇವೆಲ್ಲ ಲಾಸ್ಟ್ ಹೊಸ
ಹಾ, ಅವರ ಅಮ್ಮ ಮಕ್ಳಿಗೆಲ್ಲ ಆ ಗೌರಿನ ಇದ್ರಲ್ಲಿ ಇಟ್ಕೊಂಡು ಹೋಗಿದ್ವಿ, ಹೆಸರಲ್ಲಿ ಜಾಸ್ತಿ ನಮಗೆ ಗುರ್ತಿರಿಯಕ್ಕೆ.
ಗಾನ ಹೆಸರಿಂದ ನಿಮಗ್ ಗೊತ್ತಿದಕ್ಕೋಸ್ಕರ.
ಈಗ ಅವಳು ಗೌರಿ, ಈಗ ನೋಡಿ ಭಾನು ಮಗಳು ಅಂತ ಭೂಮಿ ಅಂತ ಅವಳು.
ಹಾ, ಪಕ್ಕದ ಭೂಮಿ
ಹಾ, ಇವಳು ಬೆಳಕು ಅಂತ, ಇವಳು ಭಾನು ಮಗಳಯ್ಯ. ಈ ಕಡೆ ಈ ಕಡೆ ಅವಳು ನೋಡಿ.
ಇದು ಆ ಕಡೆ ಐತೆ ಮೇಯ್ತೈತಲ್ಲ
ಹಾ, ಹಂಗೆ ಇವಳು ಮೊಮ್ಮಗಳು, ಭಾನು ಮೊಮ್ಮಗಳು. ಇನ್ನು
ಬಾನು ಮೊಮ್ಮಕ್ಳ ಇದು.
ಮೊಮ್ಮಗಳು ಇವಳು.
ಇವು ಆಯತ್ ಪಾಯಲ್ಲ ಯಾವ್ದು ಮಾಡಲ್ವಾ?
ಯಾವ್ದು ಆಯಲ್ಲ ಒಟ್ಟು ಎಲ್ಲರಿಗೂ ಹೆಸರಿಟ್ಟು.
ಯಾವ್ದು ಆಯತ್ ಪಾಯಲ್ ಮಾಡೋದು?
ಇವಳು ಭಾವನಾ ಅಂತಲಯ್ಯ, ಭಾವನ ಭಾನುನ್ ಮಗಳು.
ಹಾ, ಭಾವನಾ ಅಂತಲೇ ಇದು ಸೌಮ್ಯ
ಸೌಮ್ಯ ಅಂತ ಇವಳು. ಹಾ, ಅವಳ ನಂದಿನಿ, ನಂದಿನಿ ಅಂತ.
ನಂದಿನಿ
ಹ್ಮ್, ಇವಳು ಇಪ್ಪತ್ತೆರಡು ಅಂತವ.
ಇದು
ಎರಡ್ ಸಾವಿರದ ಇಪ್ಪತ್ತೆರಡು ಫಸ್ಟ್ ಒಂದೇ ಒಂದನೇ ತಾರೀಕು ಕೊಡ್ತು.
ಫಸ್ಟ್ ಹೊಸ ವರ್ಷ ಹುಟ್ಟಿದೆ ಅಂತ ಇಪ್ಪತ್ತೆರಡು ಅಂತ ಇಟ್ಟಿದ್ರಾ?
ಅವ ಹಾ ಇಪ್ಪತ್ತೆರಡು ಇಪ್ಪತ್ತೆರಡು.
ಇಪ್ಪತ್ತೆರಡು ಅಂತ ಕರೆದು ಬರ್ತಿದ್ದು ಇಪ್ಪತ್ತೆರಡು.
ಹಾ, ಗುರ್ತಿಡಿತಾವೆ, ಗೊತ್ತಾಗತ್ತೆ
ಹಾ, ಮೇವ್ ತಿಂತಾವಲ್ಲ, ಮಾತಾಡ್ತಿಲ್ಲ.
ಅವು ಯಾವಾಗ. ಹಾ, ಬರ್ತವೆ ಹಾಲ್ ಕರಿಯುವಾಗ. ಮತ್ತೆ ನಾವು ಹಾಕೊಂಡ್ ಹಾಲ್ ಕರಿಬೇಕಾದ್ರೆ ಅವ ಬಂದ್ಬಿಡುತ್ತೆ.
ಸೈಲೇಜ್ ಗುಂಡಿ ಯಾವ ತರ ಮಾಡ್ಕೊಂಡಿದ್ರ ಅದಂತ ತೋರಿಸ್ತೀರಾ?
ಹ್ಮ್, ಇಲ್ಲ ತೋರ್ಸ್.
ಇದೆಲ್ಲ ಗುಂಡಿ ಇದು ಎಷ್ಟಡಿ ಐತೆ
ಹ್ಮ್, ತೋರ್ಸ್ತೀನಿ. ಇದು ಆಳ ತಳಗಡೆಗೆ ಆರಡಿ ಐತೆ, ಇಲ್ಲ ಇದೆ ಉದ್ದ.
ಆಳ?
ಹಾ, ತುಂಬಾ ಆಳ ಏನ್ ಬೇಕಾಗಲ್ಲ ಇದು.
ಹಾ, ಉದ್ದ ಮಾತ್ರ ಲೆಂತ್ ಮಾಡ್ಕೊಂಡಿದ್ದೀರಾ.
ಹ್ಮ್, ಉದ್ದ ಇಲ್ಲ, ಇದೆ ಸೂಟಬಲ್ ಕರೆಕ್ಟ್ ಆಗಿದೆ.
ಹಾ,
ಎತ್ತರ ಇನ್ನೂ ನಾಲ್ಕು ಅಡಿ ಎತ್ತರ ಬೇಕಾದ್ರೆ ಮಾಡ್ಕೊಂಡು ತುಂಬೋದು ನಾವು.
ಎತ್ತರ ಇಲ್ಲಿ ಅಲ್ಲಿಗೆ ಕೊಡ್ಕೋಬೋದಲ್ವಾ?
ಹ್ಮ್, ಅಲ್ಲ, ಇಲ್ಲಿ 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 ಇದರಿಂದ ಇನ್ನೂ ನಾಲ್ಕು ಅಡಿ ಎತ್ತರ ಗೋಡೆ ಮಾಡ್ಕೋಬಹುದು.
ಎತ್ತರ ಈಗ ಎಷ್ಟಡಿ ಐತಿದೆ ಅಣ್ಣ ಆಳ?
ಹ್ಮ್, ಆವರೇಜ್ ಈಗ ಇದು ಈಗ ಒಂದು ಹನ್ನೊಂದು ಹನ್ನೆರಡು ಅಡಿ ಬರುತ್ತೆ.
ಹನ್ನೆರಡು.
ಹನ್ನೆರಡು ಹದಿಮೂರು, ಹ್ಮ್, ಹನ್ನೆರಡು ಹದಿಮೂರು ಅಡಿ ಬರುತ್ತೆ.
ನಿಮ್ಗೆ ಉದ್ದದ್ದು ಎಷ್ಟು ಅಂಡಿದ್ದೀರಾ?
ಉದ್ದದ ಒಂಬತ್ತು ಅಡಿ, ಒಂಬತ್ತು ಒಂದೊಂದು ಡಿಫ್ರೆನ್ಸ್ ಅವೆ, ಹತ್ತು ಅಡಿ, ಒಂದು ಹನ್ನೊಂದು ಅಡಿ ಹಿಂಗೆಲ್ಲ.
ಒಂಬತ್ತು. ಅದು ಕಾಮನ್ ಒಟ್ಟು ಆಲ್ಮೋಸ್ಟ್ ಹದ್ಮೂರು ಅಡಿ ಹೈಯೆಸ್ಟ್ ಅಂತೀರಲ್ಲ.
ಹ್ಮ್,
ಆಮೇಲೆ ಅದು ಎತ್ತಕ್ಕೆಲ್ಲ ಹಿಂಸೆ ಆತಿ ಅಂತಲ್ಲ.
ಎತ್ತಕ್ಕೆ ಎತ್ತಕ್ಕೆಲ್ಲ ಈಗ.
ಹಾ, ಇದು ಮಾಡಿದ್ರಲ್ಲ.
ಹ್ಮ್
ಇವು ಮಾಮೂಲಿ ಸೈಲೇಜ್ ಮೇವು ಹಿಂಗೆ ಸೈಲೇಜ್ ಹಾಕಿ ನೀಟಾಗಿ ಏನೇನ್ ಹಾಕ್ತೀರಾ ನೀವು?
ಹ್ಮ್ ಏನು ಇಲ್ಲ, ಬರೀ ಜೋಳ
ಜೋಳ ಮಾಮೂಲಿ ಮಿಷಿನ್ ಹಾಕಿ ಪೌಡರ್ ಮಾಡಿ ಜೋಳಕ್ಕೆ ಹಾಕ್ತೀರಾ.
ಮಿಷನ್ ಮಾಡಿಬಿಟ್ಟು ಅದನ್ನ ಏರ್ ಏರ್ ಪಾಸ್ ಆದ್ಮೇಲೆ ತುಣಿದು ಪ್ಯಾಕ್ ಮಾಡ್ತೀವಿ.
ಇದು
ನಲವತ್ತೆಂಟು ದಿವಸ ಬಿಟ್ರೆ ಸೇಲೇಜ್ ಆಗುತ್ತೆ.
ನಲವತ್ತೆಂಟು ದಿವಸ ಬಿಟ್ರೆ ಸೈಲೇಜ್ ಆಗುತ್ತೆ.
ಹ್ಮ್,
ಮಾಮೂಲಿ ಬುಡ್ದೋದ್ರ ಆಗುತ್ತಾ?
ಇಲ್ಲ ಹಂಗಾಗಲ್ಲ.
ನಲವತ್ತೆಂಟು ದಿನ ಬಿಡ್ಲೇಬೇಕಲ್ಲ.
ಹಾ, ಅದ್ರ ಮೇಲೆ ಎಷ್ಟು ದಿನ ಬೇಕಾದ್ರೂ ಬಿಡ್ಬೋದು.
ಇದಕ್ಕೆ ಬೆಲ್ಲದ ನೀರೆಲ್ಲ ಹಾಕ್ತಾರಲ್ಲ, ಅದಕ್ಕೆ ಏನಂತೀರಾ?
ಅದು ಏನ್ ಬೇಕಾಗಲ್ಲ, ಜೋಳಕ್ಕೆ ಏನ್ ಬೇಕಾಗಲ್ಲ.
ಹಾ,
ಇದು ಇದು ಇವು ಬರ್ತವೆ ಮತ್ತೆ
ಏನ್
ಇದು ಮಾಡಕ್ಕಾಗಿ ಇವು ಬಂದವೆ ಸ್ವಲ್ಪ
ಹಾ, ಪೌಡ್ರು
ಇದು ಬರುತ್ತೆ, ಪೌಡರ್ ಬರುತ್ತೆ ಸೆವಿಯರು. ಮತ್ತೆ ಇನ್ನೊಂದು ಅದನ್ನು ಫ್ರೈ ಮಾಡಿದ್ರೆ ಇನ್ನೂ ಇಮಿಡಿಯೇಟ್ ಆಗಿ ಆಗುತ್ತೆ ಅದು.
ಅದ್ರೊಳಗೆ ಫ್ರೈ ಮಾಡ್ಕೊಳಕ ಉಪ್ಪು ಉಪ್ಪೆಲ್ಲ ಹಾಕ್ತಾರಲ್ಲ, ಉಪ್ಪು ನೀವು ಡೈರೆಕ್ಟ್ ಹಸಿ ಕೊಡ್ತೀನಿ ಅಂದ್ರಲ್ಲ.
ಏನು ಬೇಕಿಲ್ಲ, ಅದು ಏನು ಬೇಕಿಲ್ಲ. ಹ್ಮ್, ಹಸಿಗೆ ಹಾಕ್ತಾ ಇದ್ವಿ.
ಮತ್ತೆ ಹಾಲ್ ಕರೆ ಮಿಷಿನ್ ಎಲ್ಲ ಹೆಂಗ್ ಮಾಡ್ಕೊಂತೀರ ಅನ್ಸುತ್ತೆ? ಸೋಲಾರ್ ಸಿಸ್ಟಮ್ ಏನು?
ಏನು ಅಂತ ನೆನಪು.
ಹಾಲ್ಕರಿ ಮಿಷಿನ್ ಇದು.
ಹಾಂ, ಇದು ಕರೆಂಟಲ್ಲಿ ಓಡುತ್ತಿದ್ದು ಇದು.
ಯಾವ್ದು ಇದು? ಕರೆಂಟು.
ಹ್ಞೂ, ಸೋಲಾರ್ ಐತೆ, ಸೋಲಾರ್ದು ಇದು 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 ಸೋಲಾರ್ದು ಇದು.
ಸೋಲಾರ್ ಇಟ್ಕೊಂಡಿದ್ದೀರಾ? ಸೋಲಾರ್ದೇ ಕರೆಂಟ್ ಅದು, ಸೋಲಾರ್ದು ಅದು.
ಹ್ಞೂ
ಮತ್ತೆ ಪೆಟ್ರೋಲ್ ಮೋಟರ್ ಅಲ್ಲ, ಮಿಸ್ ಆಗಿ ಕರೆಂಟ್ ಇಲ್ಲದೆ ಹೋದಾಗ ಪೆಟ್ರೋಲ್ ಮೋಟ್ರು.
ಹಾಂ, ಕರೆಂಟು ಯಾರಿಗೂ ತೊಂದರೆ ಆದಾಗ ಅದು ಪೆಟ್ರೋಲ್ ಮಾಡಿ.
ಇದು ನೀರಲ್ಲಿ ನೆನಿಬಾರ್ದು ಅಂತ ಹಿಂಗ್ ಮಾಡ್ಕೊಂಡಿದ್ರಲ್ಲ, ನೀರಲ್ಲಿ ನೆನಿಬಾರ್ದು ಅಂತ.
ಹಾಂ, ನೆನೆಯಕ್ಕಿಲ್ಲ, ಇದು ಮೇಲೆ ಕ್ಲೋಸ್ ಆಗಿತ್ತಲ್ಲ.
ಹ್ಮ್ ಮತ್ತೆ ಇನ್ನ ಫೈನಲ್ ಟಿಪ್ಸ್ ಏನಾರ ಕೊಡಕ್ ಮಾಡ ಇಷ್ಟಪಡ್ತೀರಾ?
ಏನಿಲ್ಲ, ಮಾಡಬೇಕು ಅಂದರೆ ಅದೇ ಸುಮ್ಮನೆ ಸರಿ ಗೊತ್ತಿಲ್ಲದೆ ಬಂಡವಾಳ ಹಾಕಿದ್ರೆ ಲಾಸ್ ಬರುತ್ತೆ.
ಹ್ಮ್ ನೀವ್ ಹೇಳಿದ್ರಿ ಒಂದ್ ಹಸುವಿಂದ ಇವೆಲ್ಲ ಹಸು ತಗೊಂಡಿದ್ನಿ ಅಂತ, ಅದ್ ಯಾವ ತರ ತಗೊಂಡ್ ತಗೊಂಡಿದ್ದೀರ?
ಮತ್ತೆ ನಮ್ಮ ಶ್ರಮ ಇರಬೇಕು. ಹಾಂ, ಹಂತವಾಗಿ ಹಂತವಾಗಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಒಂದರಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಹಿಂಗಾಗಿ ಜಾಸ್ತಿ ಆಗಿ ಜಾಸ್ತಿ ಆಗಿ ಇಲ್ಲಿ ಬಂದಿರೋದು.
ಹಾ, ಹಂಗ್ ಜಾಸ್ತಿ ಜಾಸ್ತಿ ಹೋಯ್ತಿದ್ರ ಅಂತ ಹೇಳ್ತಿದ್ರಾ? ಮತ್ತಿದು ಹೈಯೆಸ್ಟ್ ಖರ್ಚು ಜಾಸ್ತಿ ಅಂತಾರಲ್ಲ, ನಿಜನಾ?
ಅದು ಎಷ್ಟು ಬರುತ್ತೆ ಮೇವು ಮೇ ಮೇವು ಈಗ ಡೈಲಿ ನಮಗೂ ಒಂದು ಆರು ಆರು ಆರೂವರೆ ತನಕ ಬರುತ್ತೆ,
ಎಷ್ಟು ಬರ್ಬೋದು ಆಲ್ಮೋಸ್ಟ್ ನಿಮ್ಗೆ ಒಂದ್ ತಿಂಗ್ಳ ಖರ್ಚು? ಹಾ, ಡೈಲಿ ಆರಾರು ಸಾವಿರ ಖರ್ಚೇ ಮಾಡ್ತೀರಾ?
ಖರ್ಚು ಬರುತ್ತೆ.
ಹಾ, ದಿನಕ್ಕೆ ಅದೇ ಎಷ್ಟು ಬರುತ್ತೆ ನಿಮ್ಗೆ?
ಒಂದು ಒಂದು ಎಂಟೂವರೆ ಒಂಬತ್ತರ ತನಕ ಆಗುತ್ತೆ
ಒಂದ್ ನಾಲ್ಕು ನಾಲ್ಕು ಸಾವಿರ ಒಂದ್ ಐದು ಸಾವಿರ ಉಳಿಯುತ್ತೆ.
ಡೈಲಿ. ಒಂದು ಡೈಲಿ ನಾಲ್ಕು ಕುಡಿಯಲ್ಲ, ಒಂದೂವರೆ ಎರಡು.
ಒಂದೂವರೆ ಸಾವಿರ ಎರಡ್ ಸಾವಿರ ಉಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಆರು ಸಾವಿರ ಖರ್ಚು ಮಾಡಿದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ. ಡೈಲಿ ಎರಡ್ ಸಾವಿರ ಆದಾಯ ಬಂದ್ರೆ ಇದು ಮಾಮೂಲಿ ಕರುಗಳಿಗೆಲ್ಲ ಅವ ಹಾಲ್ ಮಿಲ್ಕಿಂಗ್ ಅವ್ ಕಂಡ್ ಬರಲ್ಲಲ್ವಾ, ದೊಡ್ಡದ್ರಲ್ಲೇ ಮೇಂಟೈನ್ ಆಗುತ್ತೆ.
ಹ್ಞೂ ಅವೆಲ್ಲ ಬೆಳೀತಾ ಇರ್ತವೆ, ಕಂಡು ಬರಲ್ಲ. ಹ್ಞೂ ಹ್ಞೂ
ಈಗ ನಿಮ್ಗೆ ಅನ್ಸಿಕೆ ಈ ಶೆಡ್ಡಿಗೆಲ್ಲ ಎಷ್ಟು ಇನ್ವೆಸ್ಟ್ಮೆಂಟ್ ಆಯ್ತು? ಈಗ
ಇವೆಲ್ಲ ಟೋಟಲ್ ಒಂದು ಎಂಟು ಲಕ್ಷ ಇನ್ವೆಸ್ಟ್ ಮಾಡ್ದಂಗೆ ಆಯ್ತು.
ಎಂಟು ಲಕ್ಷ ಇನ್ವೆಸ್ಟ್ ಮಾಡಿದಿರಾ, ಈಗೆಲ್ಲ ತಗೊಂಡಿದ್ದೀರಾ ಎಂಟು ಲಕ್ಷ ಆದಾಯ
ಹ್ಞೂ ಆದಾಯ ಹಂತ ಹಂತವಾಗಿ ಬರೋದು, ಅದು ಬರೋದು ಒಂದು ಸರಿ ಏನು ಬರಲ್ವಲ್ಲ.
ಹಂತ ಹಂತಾಗಿ.
ಈಗ ಇವು ಡೆವಲಪ್ ಆಗ್ತಾ ಇರ್ತೈತೆ, ಸ್ಕೂಲೆಲ್ಲ ಡೆವಲಪ್ ಆಯ್ತವೆ.
ಹ್ಮ್
ನಾವೇನು ಬೇರೆ ಯಾವುದು ಬಂಡವಾಳ ಹಾಕಿಲ್ವಲ್ಲ ಹಸುಗಳಿಗೆ, ಬರೀ ಇವಕ್ಕಷ್ಟೇ ಬಂಡವಾಳ ಹಾಕಿರೋದ್ರಿಂದ
ಬರೀ ಇವಕ್ ಮಾತ್ರ ಬಂಡವಾಳ ಹಾಕೊಂಡಿದ್ದೀರ. ಈಗ ಹೊಸ್ದಾಗಿ ಹೊಸ ತಾತ್ನಿ ಅಂದ್ರೆ ಏನೇನ್ ನೋಡ್ಬೇಕು? ಹೈಯೆಸ್ಟ್ ಮಿಲ್ಕ್ ಕೆಪಾಸಿಟಿ ಏನು?
ಅದು ಅದು ಎಲ್ಲ ತಳ ಹಂತದಿಂದ ನೋಡ್ಬೇಕಾಗತ್ತೆ. ಅದು ಆರೋಗ್ಯ ಮತ್ತು
ಈಗ ಇಷ್ಟಲ್ಲಿ ಹೈಯೆಸ್ಟ್ ಹಾಲು ಯಾವ್ದು ಕೊಡೋದು ನಿಮ್ಗೆ?
ಇವೆಲ್ಲ ಕೊಡ್ತವೆ. ಇವೆಲ್ಲ ಇವೆಲ್ಲ ಹನ್ನೆರಡು ಹದಿಮೂರು ಹಿಂಗೆಲ್ಲ ಕೊಡ್ತವೆ.
ಹೈಯೆಸ್ಟ್ ಹನ್ನೆರಡು ಹದಿಮೂರೇ ಲಾಸ್ಟ್ ಅಲ್ಲ ಒಂದು ಟೈಮಿಗೆ?
ಹ್ಞೂ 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 ಕೊಡ್ತವೆ.
ಎರಡು ಟೈಮಿಗೆ ಟೋಟಲ್ ಇಪ್ಪತ್ತೆರಡು ಇಪ್ಪತ್ತೈದು ಹಂಗ ಹೈಯೆಸ್ಟ್.
ಹ್ಞೂ ಹಂಗೆ ಕೊಡ್ತವೆ.
ಈಗ ನೊಣ ಎಲ್ಲ ಹತ್ತಿದಾವಲ್ಲ, ಅವಕ್ಕೆಲ್ಲ ಏನ್ ಮಾಡ್ತೀರಾ?
ನೋಡೋಣ, ಈಗ ಮಳೆ ಮೋಡ ಆಗಿತ್ತಲ್ಲ, ಹಂಗಾಗಿ ಕೂರ್ತದೆ.
ಅದಕ್ಕೆ ಈಗ ಫ್ಯಾನ್ ಹಾಕ್ತಾರಲ್ಲ, ಆ ಸಿಸ್ಟಮ್ ಮಾಡಿಲ್ವಾ?
ಈಗ ಇಲ್ಲ, ಅದು ಓಪನ್ ಇದೆಯಲ್ಲ, ಅದಕ್ಕಾಗಿ ಇದು ಓಪನ್ ಇದೆಯಲ್ಲ ನೋಡಿ, ಗಾಳಿ ಇದೆಯಲ್ಲ.
ಓಪನ್ ಇದ್ರ ರೋಗ ಈಗ ಈಗ ಕ್ಲೋಸಿಂಗ್ ಸಿಸ್ಟಮ್ ಅಲ್ಲಿ ಮಾಡ್ತಾರಲ್ಲ, ಹೊಸ ಕಟ್ಕೊಂಡು ಅದಕ್ಕೂ ಮತ್ತೆ ಹಿಂಗ್ ಓಪನ್ ಶೆಡ್ ಮಾಡಕ್ಕೆ ಏನ್ ಡಿಫ್ರೆಂಟ್ ಐತೆ ಅದೊಂಚೂರು ಹೇಳ್ತೀರಾ?
ಹ್ಞೂ, ಅದಕ್ಕೆ ಇದಕ್ಕೆ ಈಗ ನೋಡಿ, ಈಗ ಈಗ ಮೇವು ತಿನ್ನಕ್ಕಷ್ಟೇ ಈ ಜಾಗ, ಅಷ್ಟೇ ಜಾಗ ಇದು.
ಹ್ಮ್ ಮೇವ್ ತಿನ್ನಕ್ ಮಾತ್ರ ಇಷ್ಟ. ಹ್ಮ್
ಇಲ್ಲಿ ಮನಗಂಗಿಲ್ಲ, ಮನಗಂಗಿಲ್ಲ ಅಂತ ಏನು ರೂಲ್ಸ್ ಅಲ್ಲ, ಅವು ಮನಗಾಕಲ್ಲ. ಇಲ್ಲಿ ಮೇವು ಮೇವು ತಿಂದ್ಬಿಟ್ಟು ಈಗ ನೋಡಿ ಆ ಕಡೆ ಫೀಲ್ಡ್ ಆರಾಮಾಗೈತೆ ಫೀಲ್ಡ್, ಅಲ್ಲಿ ಯಾರು ಅಲ್ಲಿ ಆರಾಮ್ ಮನಿಕೆತಾವು, ಕೊಜ್ಜನೂ ಹಾಕಲ್ಲ ಏನೂ ಆಗಲ್ಲ.
ಯಾವ ಮನ್ಗಲ್ಲ ಹೋಯ್ತವೆ. ಹಾ, ಅಲ್ಲಿ ಬಿಡ್ತೀರಾ? ಹಾ, ಅಲ್ಲಿ ಫ್ರೀಯಾಗಿ ಬಿಟ್ಬಿಡ್ತೀರಲ್ಲ?
ಅಲ್ಲೇ ಅಂಗಡಿಗಳಲ್ಲೆಲ್ಲ ನೀರು ಕುಡಿತವೆ, ಅಲ್ಲೇ ಮನಿಕತ್ತವೆ.
ಅಲ್ಲ, ಓಪನ್ ಶೆಡ್ ಸಾಕೋದ್ರಿಂದ ಅದ್ ನಿಮಗೆ ಕೆಲಸ ಕಮ್ಮಿ ಆಗತ್ತೆ ಅಂತ ಹಿಂಗ್ ಮಾಡ್ಕೊಂಡಿರ್ತೀರಾ?
ಹ್ಮ್ ಸುಮಾರು ಅನುಕೂಲವೇ, ಕೆಲಸನೂ ಕಮ್ಮಿ ಆಗುತ್ತೆ.
ಹಾ,
ಆಮೇಲೆ ಕೆತ್ತಲು ಬಾವು ಇಂಥವು ಯಾವ ಬರಲ್ಲ.
ಕೆತ್ಲು ಬರಲ್ಲ,
ಹ್ಮ್ ಹಸುಗಳು ಮತ್ತೆ ಆರೋಗ್ಯವಾಗಿರ್ತವೆ.
ಆರೋಗ್ಯವಾಗಿರ್ತವೆ.
ನೀರು ಕುಡಿಯೋದು ಇದರಿಂದ.
ಹ್ಮ್ ನೀರ್ ಕುಡಿಯೋದು ಅಂದ್ರೆ ನಾವೇ ಇದ್ರೆ ನಾವೇ ಆ ಟೈಮಿಗೆ ಕುಡಿಯಕ್ಕಲ್ಲ.
ಹ್ಮ್ ಅವತ್ತು ಆ ಟೈಮ್ ಕುಡಿಸ್ಬೇಕಾಗತ್ತೆ. ಅದಕ್ಕೆ ಬೇಕಾದ ನಾವು ಕುಡ್ಸಕ್ಕಲ್ಲ.
ಹಾ
ಈಗ ಅದು ನೋಡಿ, ಈಗ ಅದು ಹೋಗ್ತೈತೆ ನೋಡಿ, ನೀರು ಕುಡಿಯಕ್ಕೆ ಹೋಗ್ತೈತೆ
ಹ್ಮ್
ನೋಡಿ, ಅದು ಹೋಯ್ತು ಹೋಯ್ತು.
ಆಲ್ಮೋಸ್ಟ್ ಒಂದು ಹೊಸ ಡೈಲಿ ಎಷ್ಟು ಲೀಟರ್ ನೀರ್ ಕುಡಿದ್ರೆ ಚೆನ್ನಾಗಿರುತ್ತೆ?
ಅದು ಅದ್ರ ಅದ್ರ ಮೇಲೆ ಹೋಗುತ್ತೆ, ಮೇವು ತಿನ್ನೋದ್ರ ಮೇಲೆ ಹೋಗುತ್ತೆ, ವಾತಾವರಣದ ಮೇಲೆ ಹೋಗುತ್ತೆ, ವೆದರ್ ಮೇಲೆ.
ವೆದರ್ ಮೇಲೆ. ಬಿಸಿಲಿದ್ದಾಗ ಒಂಚೂರು ಜಾಸ್ತಿ ಕುಡಿಯುತ್ತೆ, ಈ ಟೈಮಲ್ಲಿ ಒಂಚೂರು ಕಮ್ಮಿ ಕುಡಿಯುತ್ತೆ ಅಂತ.
ಹ್ಮ್
ಮಾಮೂಲಿ ಈಗ ಇಷ್ಟು ಹಸ್ಕೊಂಡಿದಾವಲ್ಲ, ಮಾಮೂಲಿ ಕರ ಪರ ಹಾಕಿರ್ ಕೊಡ್ತೀರಾ?
ಹ್ಮ್
ನೀವೇ ಸಾಕಿತೀರಾ? ಹೆಣ್ಗರ ಆದ್ರೆ ನೀವೇ ಸಾಕಿತೀರಲ್ಲ, ಅವ್ ಕೊಡ ಗಿಡಕ್ ಹೋಗಲ್ಲ,
ಸಾಕೇತ ಇದ್ವಿ, ಸಾಕೇತೀವಿ. ಕೆಲವು ಎಲ್ಲ ಕೆಲವು ಬೇಕು ಅಂದ್ರೆ ಕೊಡ್ತೀವಿ, ಸಾಕೇನ ಸಾಕು.
ಬೇಕು ಅಂದ್ರೆ ಮಾತ್ರ ಕೊಡ್ತೀರಾ?
ನಮಗೆ ಯಾವ ತೊಂದರೆ ನಮಗೆ ಬೇಕಿಲ್ಲ ಅಂದಾಗ ಒಂದೊಂದ್ಸಲ ಕೊಡ್ತೀವಿ.
ಫೈನಲ್ ಟಿಪ್, ಈಗ ಹೊಸ್ದಾಗ್ ಸಾಕ್ತೀನಿ ಅಂದಾಗ ಏನ್ ಮಾಡ್ತೀರಾ? ಏನು
ಹೊಸ್ದಾಗಿ ಸಾಕೋದು ಅಂದ್ರೆ ಈಗ ಎಲ್ಲಾನು ಬಂಡವಾಳ ಹೊಸದಾಗಿ ಹಸುಗಳು ಶೆಡ್ಡು ಇವೆಲ್ಲ ಮಾಡಿ ಮಾಡೋದು ಭಾರಿ ಕಷ್ಟ ಆಗುತ್ತೆ.
ಹ್ಮ್
ಅಂತವಾಗಂತೂ ಮಾಡ್ಕೊಂಡು ಹಸುಗಳಿದ್ದು ಬ್ಯಾಚ್ ಬ್ಯಾಚ್ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲ ದುಡ್ಡಿದ್ದು ಮಾಡಿ ಮಾಡಿದ್ರೆ ಪರವಾಗಿಲ್ಲ ಅನ್ನಂಗಿದ್ರೆ ಮಾಡ್ಬೋದು.
ಬ್ಯಾಚ್ ಪ್ಯಾಚ್ ಈಗ ಒಂದೊಂದ್ ಸಾಕಿ ಅದ್ರ ಮೇಲೆ ಡಬಲ್ ಡಬಲ್ ಮಾಡ್ಕೊಂಡು ಹೋಗೋಣ.
ಒಟ್ಟು ಜೊತೆ ಎಲ್ಲದಕ್ಕಿಂತ ಮುಖ್ಯ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಹಸುಗಳ ಬಗ್ಗೆ ತಿಳ್ಕೊಂಡು.
ಹಸ್ಗಳು ಹೆಂಗ್ ಸಾಕೋದು ಏನು?
ಬರೀ ಬಂಡವಾಳ ಹಾಕಿದ್ರೆ ದುಡ್ಡು ದುಡಿಯೋಕ್ಕಾಗಲ್ಲ. ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಆ ಫುಡ್ ಕೊಡೋದು ಮತ್ತು ಮೇ ಮೇವು ಬೆಳ್ಕೊಳೋದು ಶ್ರಮ ಸಖತ್ತಿದೆ.
ಹ್ಮ್
ಅಷ್ಟು ಮಾಡಂಗಿದ್ರೆ
ಮಾಮೂಲಿ ಇಷ್ಟ ಇಷ್ಟ ಸಾಕ್ತಿದ್ರಲ್ಲ, ನಿಮ್ದು ಎಷ್ಟು ಎಕರೆ ಐತೆ? ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತೀರಾ?
ನಮ್ದು ಒಂದು ಆರು ಎಕರೆ ಜಮೀನಿದೆ.
ಆರ್ ಎಕರೆ ಎಲ್ಲಕ್ಕೂ ಜೋಳ ಹಾಕಿದ್ರ ನೇಪಿಯರ್ ಹಾಕಿದ್ರ?
ಹ್ಮ್ ಇಲ್ಲ, ನೇಪಿಯರ್ ಐತೆ, ಜೋಳನೂ ಐತೆ.
ಎರಡು ಸಮಫಲ ಬೆಳ್ಕೊಬಿಟ್ಟು ಹಾಕಿತೀರಾ?
ಸಮ ಬೆಳ್ಕತ್ತೀವಿ. ಮತ್ತೆ ಸಾಲ್ಟೇಜ್ ಆದಾಗ ತರ್ಸ್ಕೊಂಬಿಟ್ಟು ಏನೋ ಮಾಡ್ತೀವಿ.
ತರ್ಸ್ಕೊತೀರ ಹೊರಗಡೆಯಿಂದ? ಒನ್ ಟೈಮ್ ತರ್ಸ್ಕೊಳ್ಳಿ ಆಗತ್ತಲ್ಲ ಯಾವ್ದಾರ? ಹಾ, ಮೂರ್ ತಿಂಗಳು.
ಬೇಕಾಗುತ್ತೆ ಒಂದೊಂದ್ಸರಿ, ಒಂದೇ ಸಮ ಬಂದಿರೋದು ಹೋದ ಅಂದ್ರೆ ಬರುತ್ತೆ.
ರೈತರು ಇಷ್ಟ ಇಲ್ಲ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ.